Hi, hello, welcome and welcome back to our YouTube channel.
ಇವತ್ತು ಈಗ ಅಲ್ಲಿಗೆ ಹೊರಟಿ ಸಂಜೆ ಆಯ್ತಾ? ಎಷ್ಟಾಯ್ತು? 5 ಗಂಟೆ ಆಯ್ತು, 6 ಗಂಟೆ ಆಯ್ತಾ?
6:30 ಆಯ್ತಾ ಒಂದು
6:30 ಆಯ್ತಾ ಅಂತ ನಾನು ಮನೆಗೆಲ್ಲ ಹೋಗಿ ಬಂದೆ.
ಹೇಳಿದಿತ್ತಲ್ಲ ಆಗ ಶ್ರೇಯಸ್ಸಿನ seafood festival ನಡೀತಿದೆ.
ಶ್ರೇಯಸಿನಿಗೆ ಬತ್ತ ಅನ್ಕಂಡ. ಸೊ ಈಗ ಹೋಯಪ್ಪ ಕಣ್ಕಪ್ಪ ಅಂದ ಈಗ ಹೊರಟಿದ್ದ. ಇವತ್ತು ಕ್ರೌಡ್ ಇರ್ಬೋದು, ತುಂಬ ಜನಕ್ಕೆ ಅದು ಗೊತ್ತಿತ್ತಲ್ಲ ಇತ್ತಂದ. ಸಂಡೇ ಬೇರೆ ಬಂದಿರ್ಬೋದು. ಕಣ್ಕಪ್ಪ ಹಂಗಾರೆ ಪಾಪ ಹಂಗಾರೆ. ಎಷ್ಟೊಳ್ಳೆ ಬೋರ್ಡ್ ಹಾಕಿರು ಫುಡ್ ಫೆಸ್ಟ್ ಅನ್ಕೊಂಡು.
ತುಂಬ
ಶ್ರೇಯಸಿನಿ ಬಂತೀಗ.
25ಕ್ಕೆ ಲಾಸ್ಟ್ ಅಂತ ಇತ್ತ, ಬಟ್ ಕಂಟಿನ್ಯೂ ಇರತ್ತಂಬ್ರ.
ಅಂದ್ರೆ ಅವ್ರು ಒಳಗಡೆ ಇದು ಮಾಡ್ತಾರೆ, ಈ ಥರ ಇದು ಮಾಡೋದಿಲ್ಲ. ಬಟ್ ಅವ್ರದ್ದು ಪ್ಲಾನಿಂಗ್ ಅವ್ರ ಹತ್ರನ ಹೇಳತ್ರ ಕಾಣಿ ಅಂತ ಹೇಳ್ತಾರೆ, ಗೊತ್ತಲ್ಲ. ಜಸ್ಟ್ ಶ್ರೇಯಸಿನಿ ಬಂತೀಗ. ಏನು ಕಾಣಿ ಬರ್ತಾ ಬರ್ತಾನೆ ಇಷ್ಟಪಟ್ಟಿರಿ, ಸ್ವಲ್ಪ ದೊಡ್ಡಗಿಲ್ಲ ಕಾಣಿ, ಸ್ವಲ್ಪ ದೊಡ್ಡದಿಲ್ಲ. ಈಗ ಎಷ್ಟು ಕೆಜಿ ಬರುತ್ತೆ? ಎಷ್ಟು ಕೆಜಿ ಇರುತ್ತೆ? 1 ಕೆಜಿ ಇತ್ತಲ್ಲ. ಎಷ್ಟು ದೊಡ್ಡಗಿತ್ತು?
ಸುಮಾರು ದೊಡ್ಡ ಮೊಬೈಲ್ಗೆ ಹೆಂಗೆ ದೊಡ್ಡಿತ್ತು.
ಸುಮಾರು ದೊಡ್ಡದಿತ್ತು. ಈಗ ಸ್ವಲ್ಪ ದೊಡ್ಡಕ್ಕಿಲ್ಲ, 1 ಕೆಜಿವರೆಗೆ ಇತ್ತಂತ. ಇದು ಬಿಡಿಸ್ರೆ ಮಾತ್ರ ಒಳಗೆ ಅರ್ಧ ಕೈ ಕಟ್ ಮಾಡತ್ತೆ.
ಅರ್ಧ ಕೈಯಲ್ಲಿ ನನ್ನ ನುಂಗ್ರು ನುಂಗ್ತೆ.
ಕೊಡು ಹಾಕಲ್ಲ ಹಗುರ. ಸೊ ಈ ಥರದ್ದು ನಾಲ್ಕಿತ್ತು ಮತ್ತು ಒಳಗಿರುತ್ತೆ ಅವ್ರ ಹತ್ರ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಅಡಿ ಅದ್ರ ಮೇಲೆ ಹೋಗ್ಬೇಕು. ಲೈಟ್ ಹೌಸ್ ಎಲ್ಲ ಮಾಡಿ ಇಟ್ಟಿದ್ರಿ ನಾನು. ಲಾಸ್ಟ್ ಆಗ್ತಾ ಇದೆ.
25 ಲಾಸ್ಟು.
ಹಾಂ,
ನಾವು ಈಗ ನಿಮ್ಮ ಇದ್ರ ಬಗ್ಗೆ ನೀವು ಹೇಗೆ ಇದು ಇಲ್ಲಿ ನೀವು ಎಲ್ಲಿಂದ ಬಂದಿದ್ದು?
ನಮ್ದಿಲ್ಲ kundapura ಕಟ್ಕೇರಿ.
kundapura.
ಹಾಂ
ನಮ್ಮ ಬಗ್ಗೆ ಎಲ್ಲ ಇಲ್ಲಿ ಬಗ್ಗೆ ಎಲ್ಲ ನಿಮಗೆಲ್ಲ ಗೊತ್ತಾಗಿರ್ಬೋದಲ್ಲ ಹಾಗಿದ್ರೆ ಇಷ್ಟೊತ್ತಿಗೆ ಅಲ್ವಾ?
ಹಾಂ
ಅಲ್ಲ, ನಾವು ಅಫಿಷಿಯಲಿ ಇದನ್ನ ಒಂದು ಪ್ಲ್ಯಾನ್ ಮಾಡಿತ್ತು, ಒಂದು ತಿಂಗಳ ಮಧ್ಯೆ ನಾವು ಪ್ಲ್ಯಾನ್ ಮಾಡಿತ್ತು.
ಓಕೆ.
ಅದ್ರ ಮಧ್ಯೆಯಲ್ಲಿ ಕುಂದ ಉತ್ಸವ ಮತ್ತು ಅಭಿಮತ ಎಲ್ಲ ಬಂದಿತ್ತು, ಅದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ.
ಹಾಂ, ಗೊತ್ತಾಯ್ತಾ. ಹಾಂ ಹಾಂ
ಆದರೂ ಕೂಡ ನಾವೊಂದ್ಸರಿ ಡಿಸೈಡ್ ಮಾಡಿ ನಮ್ಮ ಸ್ಟಾಫಿಂದೆಲ್ಲ ಸೆಟಪ್ ಎಲ್ಲ ಮಾಡ್ಕೊಂಡಿದ್ದು ನಾವು.
ಹಾಂ
ಲಾಸ್ಟ್ ಮೂಮೆಂಟ್ ಅದು ಡೇಟ್ ಅನೌನ್ಸ್ ಆಯಿತು.
ಹಾಂ ಹಾಂ ಹಾಂ
ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟೊಂದು ಇದಾಗ್ಬೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ಫಸ್ಟ್ ಟೈಮ್ ನಾವು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಕೊಡ್ತಾ ಇದ್ದೀವಿ ಇಲ್ಲಿ ಕೊಟ್ಟಾಗ.
ಅಲ್ಲ, ಹಾಂ kundapura. ಹಾಂ ಹೌದೌದು.
ಹಾಗಾಗಿ ನೀವು ನೋಡಿದ್ರಿ ಇವಾಗ ಇದನ್ನ ಐಟಮ್ಗಳನ್ನೆಲ್ಲ ನೋಡಿದ್ರಿ. ಈ ಐಟಮ್ಗಳನ್ನೆಲ್ಲ ಎಂತ ಗೊತ್ತಾ, ಖಾಲಿ ನೀವು ಪಿಕ್ಚರಲ್ಲಿ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು.
ಹ್ಞೂ ಹಾಂ ಹೌದೌದು, ಫೋಟೋಸ್ ಎಲ್ಲ.
ನಾವು ಲೈವ್ ಆಗಿ ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳಿದಾಗಲೂ ಕೂಡ ನಮ್ಮದೆಲ್ಲ ಪೋಸ್ಟರ್ಗಳೆಲ್ಲ ನಾವು ಹಾಕಿದ್ದು ಕೆಲ ಕಡೆಗೆ.
ಹಾಂ, ಸುಮಾರು ಕಡೆ ಕಂಡಿದ್ದೆ. ಹಾಂ
ಆವಾಗಲೂ ಕೂಡ ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು, ಇದೆಲ್ಲ ಹಾಕಿರಲ್ಲ ಎಂತ ಇದು ಕೊಟ್ಟರೆ ಸುಮ್ಮನೆ ಎಂತ ಕೊಡೋದು ಅಂತ ಅದೆಲ್ಲ ಒಂದು ಇತ್ತು ಜನಗಳಿಗೆ ಒಂದು ಈಗ ನಾವಾದ್ರೂ ಅಷ್ಟೇ ಅಲ್ಲ, ಅದೆಲ್ಲ ನೀವು ಅದನ್ನ ಕಂಡಿರಿ, ಲಾಬ್ಸ್ಟರ್ ಅಂತ ಹೇಳ್ತಾರೆ ಅದು.
ಅದು ಹೌದು. ಹಾಂ ಅಲ್ಲ ಅಲ್ಲ, ಫಸ್ಟ್ ಒನ್ ಇತ್ತಲ್ಲ, ಅದೆಲ್ಲ ಕಾಣಲಿಲ್ಲ ನಾನು. ಹಾ ಹಾ
ನಮ್ಮ ಪಿಕ್ಚರಲ್ಲೆಲ್ಲ ನೀವು ಕಂಡಿರ್ತೀರಿ.
ಹಾ, ಗೊತ್ತಾಗುತ್ತೆ, ಇದರಲ್ಲಿ ಟೇಬಲ್ ಇರುತ್ತೆ.
ಈಗ ಎದುರುಗಡೆ ಇದನ್ನ ಕೊಡ್ತೀರಾ ಇಲ್ಲಿ ಅಂತ ಹೇಳ್ಬಿಟ್ಟು.
ಹಾ
ಇವನ್ ಇನ್ಕ್ಲೂಡಿಂಗ್ ನಮ್ಮವರಿಗೂ ಕೂಡ, ನಮ್ಮವರಿಗೂ ಹೊಸ್ತೆ, ನಮ್ಮ ಹೋಟೆಲ್ ಸ್ಟಾಫಿಗೆಲ್ಲ.
ಹಾ, ಈಚೆಗೆ ಅಲ್ಲ, ಅದೇ ನಾನು ಅದು ಫಸ್ಟಿಗೆ ಬಂದಲ್ಲಿ ಹೇಳ್ದೆ ಅವಳಿಗೆ ಇದು ಕಾಣಲ್ಲ ಅನ್ಕೊಂಡು.
ಹಾ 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 ಹಾಗೆ ನಾವು ಅದನ್ನ ಕೊಡ್ತೀವಿ ಅಂತ ಮಾಡಿದಾಗ ಎಂಡ್ ಆಫ್ the ನಾವೆಲ್ಲ ಕೊಡ್ತು ಅಲ್ಲಿ.
ಹಾ
ಯಾಕಂದ್ರೆ ನಾನು ಹೊರಗಡೆ ಎಲ್ಲ ಇದ್ದೆ, ಮಹಾರಾಷ್ಟ್ರದಲ್ಲಿದ್ದೆ, ಪುಣೆದಲ್ಲಿ ಇದ್ದಾಗ ನಾವು ಇದನ್ನೆಲ್ಲ ಕೊಟ್ಟಿತ್ತು.
ಅಲ್ಲ, ಹಾ ಅಲ್ಲಿ ಅಲ್ಲಿ ಇದ್ರಲ್ಲ. ಹಾ, kundapura ಜನಕ್ಕೆ ಒಂದು ಇದು ಮಾಡುವ ಅನ್ಕೊಂಡು.
ಹಾಗಾಗಿ ಅದನ್ನೊಂದು ಇಲ್ಲೊಂದು ಇಂಪ್ಲಿಮೆಂಟ್ ಮಾಡಿ. ಹೌದು, ಇವಾಗ ನಮಗೆ ಯಾವ್ದು ನಾವು ಎಕ್ಸ್ಪೆಕ್ಟೇಷನ್ ಇತ್ತು ಅದಕ್ಕಿಂತ ಜಾಸ್ತಿ ನಾವು ಈಗ ಇಲ್ಲಿ ಕೊಡ್ತಾ ಇತ್ತು.
ಓಕೆ. ಹಾ ಹಾ ಹಾ,
ನೀವೀಗ ಪಬ್ಲಿಕ್ಕಿಂದ ಇದು ರೆಸ್ಪಾನ್ಸ್ ಕೂಡ ಕೇಳಿರ್ಬೋದು.
ರೆಸ್ಪಾನ್ಸ್ ಒಳ್ಳೆ ಇತ್ತು.
ಮತ್ತೆ ಇಲ್ಲಿ ಮೀಡಿಯಾದವರೆಲ್ಲ ತುಂಬ ಜನ ಬಂದಿದ್ದಾರೆ, ಯೂಟ್ಯೂಬರ್ ಬಂದಿದ್ದಾರೆ, ನಿಮ್ಮವ್ರು ಬಂದಿದ್ದಾರೆ, kundapura.com ಅವ್ರು ಬಂದಿದ್ದಾರೆ, ಮತ್ತೆ ರೇಡಿಯೋ kundapura ದಲ್ಲಿ ಬಂದಿತ್ತು.
ಹೌದೌದು, ಗೊತ್ತಾಯ್ತು, ಕಂಡಿದೆ ಕಂಡಿದೆ ಕಂಡಿದೆ. ಹಾ ಹಾ, ರೇಡಿಯೋದವರು ಬಂದಿರೋದು. ಹಾ, ಹ್ಞೂ,
ಇದೆಲ್ಲ ಇದೆ. ನಮ್ಗೆ ರೆಸ್ಪಾಂಡ್ ಎಲ್ಲ ಎನ್ಸ್ಕೊಂಡಿದ್ದಕ್ಕಿಂತ ಜಾಸ್ತಿ ಬರ್ತಾ ಇತ್ತು.
ಜಾಸ್ತಿ.
ಮತ್ತೆ ಇನ್ನೂ ಕೂಡ ಬೇರೆ ಬೇರೆ ಟೈಪಲ್ಲಿ ನಾವು ಕೊಡ್ಕಂತ ಪ್ಲ್ಯಾನಲ್ಲಿ ಇತ್ತು.
ಹಾ, ನೆಕ್ಸ್ಟ್ ಇದ್ರದ್ದು.
ಈಗಂದ್ರೆ 2050 ನಾವು ಲಾಸ್ಟ್ ಮಾಡ್ತಾ ಇತ್ತು.
Okay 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 okay.
ಇನ್ನು ನೆಕ್ಸ್ಟ್ ನಾವು ಇನ್ ಫ್ಯೂಚರಲ್ಲಿ ಏನೋ ಕೊಡೋದು ಅಂತಿದ್ರೆ 100% ಇದೆ. ಮತ್ತೆ ಗೆಸ್ಟ್ಗಳದ್ದು ನಮ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು.
ರೆಸ್ಪಾನ್ಸ್ ಇತ್ತಲ್ಲ.
ಇದೇ ರೀತಿ ಮುಂದೆ ಕೂಡ ಕೊಡಿ ಅಂತ ಹೇಳ್ಬಿಟ್ಟು ನಾವು ಅಷ್ಟೇ ಹೇಳ್ಬೇಕಷ್ಟೇ.
ಅಲ್ಲ, ಕೊಡಿ ಅದು ಇನ್ನು ಕಂಟಿನ್ಯೂ ಕಂಟಿನ್ಯೂ ಆಯ್ಕೆ ಅಲ್ಲ ಅದು.
ಸದ್ಯದ ಮಟ್ಟಿಗೆ ಅಷ್ಟೇ. ಮತ್ತೆ ನಮ್ಮ ಗೆಸ್ಟ್ಗಳೆಲ್ಲ ಇದ್ರಲ್ಲ, ಹಾಗಾಗ್ಬಿಟ್ಟು ನೀವೆಲ್ಲ ಬಂದಿದ್ದೀರಾ, ಸಹಕಾರ ಕೊಡಿ, ಮುಂದೆ ಕೂಡ ಇದಾಗಲಿ, ಒಳ್ಳೇದಾಗಲಿ.
ಹಾ ಹಾ, ಅದು ಮಾಡುತ್ತೆ, ಅದು ಮಾಡುತ್ತೆ. ಅಡ್ಡಿಲ್ಲ ಅಡ್ಡಿಲ್ಲ, thank you.
Thank you so much.
ಇದೇ ಹೇಳದ್ದವ್ರು, ಇದೆಲ್ಲ ಇಲ್ಲಿ ಸಿಕ್ಕುದಿಲ್ಲ, ನಾನು ಅವರೇ ಇದು ಮಾಡ್ಕೊಂಡಿದ್ದೆ.
ಇದೇ ಲಾಸ್ಟ್
ಲಾಬ್ಸ್ಟರ್ ಅಂತ ಹೇಳ್ತಾರಂತ ಇದು.
ಹಾ, ಇದೆ ಇದೆ, ಹೌದು.
ಸೆಂಟರ್ ಆಫ್ ಅಟ್ರಾಕ್ಷನ್ ಇದೆ. ಇದು ಇದು ಪೋಸ್ಟರ್ಗೆಲ್ಲ ಕಾಣಿದೆ, ಇದು ಇರುತ್ತ ನನ್ನ ಕೈಯಲ್ಲಿ.
ಮೇನ್ ಸಿಗ್ನೇಚರ್ ಡಿಶ್ ಎಲ್ಲ ಇದೆ ಅಲ್ಲ, ಎಲ್ಲ ತುಂಬಾ ಜನ ನಾನು ಹೇಳ್ದೆ ಅಲ್ಲ ನಿಮಗೆ.
ಹಾ, ನೀವು ಇಲ್ಲಿದ್ ಮುಗಿಸಿ ಈಗ ಹೊರಡ್ತಿತ್ತ. ಎಲ್ಲಿಯಪ್ಪ?
kundapura ಕ್ಕೆ ಹೋಯಪ್ಪ, kundapura ದಲ್ಲೇ ಇತ್ತ ಮೇನ್ ಸರ್ಕಲಿಗೆ ಹೋಯಪ್ಪ.
kundapura. ಅಲ್ಲಿಂದ ತಗೊಂಡಿಲ್ಲ ಒಂಚೂರು ಹಬ್ಬಕ್ಕೆ ಹಬ್ಬಕ್ಕೆ ಹಬ್ಬಕ್ಕ ಅಂತ. ಮತ್ತೀಗ ಬೇರೆ ಎಂತ ಮಾಡುವ?
ಹಬ್ಬಕ್ಕೆ ಹಬ್ಬದಾರ ಹೋಯ್ವಪ್ಪ.
ಒಂದೊಂದಪ್ಪ ಹಬ್ಬಂಗಾರ.
ಹಾ, ಈಗ ಪಪ್ಪನ ಮನೆ ಸೌಕೂರ್ ಹತ್ರ ಬಂತ. ಗಾಡಿ ಸೈಡೇ ಐಕಣಿತ್ತು, ಫೋನ್ ಮಾಡಿ ಹಾಪ ಅನ್ಕಂಡೆ. ಪಪ್ಪ, ಅಮ್ಮ, ಅಕ್ಕ, ಬಾವ ಎಲ್ಲ ಬಂದು ಹೋಯಾಯ್ತು. ನಾವ್ ಈಗ ಬಂದದ್ದು, ಅದು ಬರ್ಕೊಂಡ್ ಬಂದಲ್ಲ, ಸಡನ್ಲಿ ಪ್ಲಾನ್ ಮಾಡಿ ಬಂದದ್ದು. ಅಲ್ಲಿ ಹೋಯ್ತಿಗೆ ದೇವಸ್ಥಾನ ಅಲ್ಲಿ ಒಳಗ್ ಹೋಯ್ ಬಂತ. ಹಂಗೆ ನಾನು ಒಂದೆರಡು ಪ್ಯಾಂಟ್ ತಕಂಡೆ. ಈಗ ಪಪ್ಪನ್ ಮನೆಗ್ ಹೋಯ್ ಹಂಗೆ ಮನೆಗ್ ಹೊರಡುದು. ಎಂತಾರು ತಕೊಂಡ್ ಹಾಪುದು ತಿಂಬುಕೆ. ಎಲ್ಲಿ ಒಳಗ ಹೆರ್ಗ ಜನ ಇದ್ರು, ನಾವ್ ಇಲ್ಲ ಅಷ್ಟೊಂದಿಲ್ಲ, ಒಳಗ್ ಸುಮಾರು ಜನ ಇದ್ದೀವಿ. ಉಪ್ಕರಿ ತಕೋ ಅಪ್ಪನ್ ಬಂತೀಗ ತಕೊಂಡು ಮನೆಗೆ ಹೋಗ್ದು. ಹಂಗೆ ಎರಡು ಸ್ವೀಟ್ ಕಾರ್ನ್ ತಕಂಡೆ.